ಶಾಲೆ ಸೇರಿದಾಗ್ಲಿಂದ ಆಚೆ ಬರುವ ತನಕ ಅವ್ರಿಗೆ ನಿರಂತರವಾಗಿ ನಾನು ಈ ದೇಶದ ಪ್ರಜೆ, ರಾಮನಡಿ ಇಟ್ಟ ನೆಲ ಭೀಮನು ಸುರಿದ ಗಾಳಿ, ವ್ಯೋಮದಿಂ ಭಗೀರಥಂ ತಂದ ಸುರತಟಿನಿ, ಈ ಬಿ ಈ ಬಗೆಯ ಒಂದು ಹೆಮ್ಮೆ ಅನ್ನೋದನ್ನ ಅವರಲ್ಲಿ ತುಂಬಬೇಕಾಗಿದೆ. ನಾವು ಡೆಸ್ಟಿನೇಷನ್ ಭಾರತ ಅಂತನ್ನುವ ಒಂದು ವಿಷನ್ ಕೊಡದೆ ಹೋದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ನಮ್ಮದೆಲ್ಲವನ್ನೂ ಕೂಡ ಅವರ ಚೆಕ್ ಪೋಸ್ಟ್ ಮೂಲಕ ಹಾಯಿಸೋ ಅಗತ್ಯ ಇಲ್ಲ. ನಾನು ಇಂಗ್ಲೆಂಡಲ್ಲಿ ಕೆಲ ಕಾಲ ಇದ್ದೆ, ಅಲ್ಲಿ ನಾನು ವೊಕೇಶನಲ್ ವಿಸಿಟ್ಸ್ ಮಾಡ್ತಾ ಇದ್ದೆ. ನಿಜ ಹೇಳ್ತೀನಿ, ಅವರೇ ಬಿಟ್ಬಿಟ್ಟಿದ್ದಾರೆ. ಅವ್ರು ಯಾವ್ದು ನಮ್ಮ ತಲೆ ಮೇಲೆ ಹೇರಿದ್ದಾರೆ ಅವರೇ ಅದನ್ನು ಬಿಟ್ಬಿಟ್ಟಿದ್ದಾರೆ. ಅದು ಪ್ರಯೋಜನ ಇಲ್ಲ ಅಂತ ಅವ್ರಿಗೆ ಅರ್ಥವಾಗಿದೆ. ಆದ್ರೆ ನಮ್ಗೆ ಬಿಳಿ ತೊಗಲಿನ ಹುಚ್ಚು ಎಷ್ಟಿದೆ ಅಂತಂದ್ರೆ ಅದನ್ನು ಬಿಡಲಾಗದೆ ಒದ್ದಾಡ್ತಾ ಇದ್ದೀವಿ. ಮೂಲ ತುಂಬಾ ಮುಖ್ಯ ಆಗತ್ತೆ ಮರದಲ್ಲಿ. ನಾವು ಎಲೆಗೋ ಕೊಂಬೆಗೋ ನೀರು ಹಾಕಲ್ಲ, ಮೂಲಕ್ಕೆ ಹಾಕ್ತೀವಿ. ಆ ಮೂಲ ತುಂಬಾ ಮುಖ್ಯ ಆಗತ್ತೆ. ಇವತ್ತು ನಾನು ಕೂಡ ಆಸ್ ಎ ಟೀಚರ್, ಒಂದು ಶಿಕ್ಷಕಿಯಾಗಿ, ಒಂದು ಟ್ರೈನರ್ ಆಗಿ ನಾನು ನೋಡ್ತಾ ಇರೋದು ಏನಂತಂದ್ರೆ, ವಿತ್ ಡ್ಯೂ ರೆಸ್ಪೆಕ್ಟ್, ನಾವೆಲ್ಲ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ ನಮ್ಮ ಭಾರತೀಯತೆಯನ್ನು ವಾಪಸ್ ತರೋದಕ್ಕೆ. ಆದ್ರೆ ನಾವು ಯಾವುದೋ ವೆಸ್ಟರ್ನ್ ಸ್ಟ್ಯಾಂಡರ್ಡ್ಸ್ಗೆ ಕೇಟರ್ ಆಗೋಕೆ ಪ್ರಯತ್ನ ಪಡ್ತಿದ್ದೀವಿ. ಅವರು, ನಾನು ಒಂದಷ್ಟು ದೇಶಗಳನ್ನ ನೋಡಿದ್ದೀನಿ, ನನ್ನ ಸ್ಟೂಡೆಂಟ್ಸು ಇದ್ದಾರೆ, ಅವ್ರಿಗೆಲ್ಲ ಒಂದು ಸ್ಟ್ಯಾಂಡರ್ಡೈಸೇಷನ್ ಹುಚ್ಚು ಇದೆ. ಯಾವುದೋ ಒಂದು ಕಲ್ಪನೆ ತರ್ತಾರೆ, ಅದನ್ನು ಸ್ಟ್ಯಾಂಡರ್ಡೈಸ್ ಮಾಡಿಬಿಡ್ತಾರೆ. It becomes a global standard overnight. ಅದಕ್ಕೇನು ಟೈಮ್ ಟೆಸ್ಟೆಡ್ ಅಲ್ಲ, ಸೀಸನ್ಡ್ ಅಲ್ಲ, ಪ್ರಯೋಗ ಮಾಡಿರೋದ ಏನಿಲ್ಲ. But they will call it globalisation, global standards, western standards ಅಂತ. ಅದನ್ನ ಎಷ್ಟು ಚೆನ್ನಾಗಿ ಪ್ರೊಜೆಕ್ಟ್ ಮಾಡ್ತಾರೆ ಅಂದರೆ, even rotten ideas are projected with great glamour. ನಮಗೆ ಒಂಥರ ಕಲೋನಿಯಲ್ ಹ್ಯಾಂಗ್ ಓವರಲ್ಲಿ ಇನ್ನೂ ಇದ್ದೀವಿ, ಒಪ್ಕೊಳ್ಳೋಣ. ಈಗ ಸಮಸ್ಯೆ ಇದೆ ಅಂತ ಒಪ್ಕೊಂಡಿದ್ರೆ ಪರಿಹಾರ ಹುಡ್ಕೊಳಕ್ ಆಗಲ್ಲ. We are still in the colonial hangover, ಒಪ್ಕೊಳ್ಳೋಣ. ಅವ್ರನ್ನ ಯಾಕೆ ಮೆಚ್ಚಿಸ್ಬೇಕು ಅಂತ ನಮ್ಮದೆಲ್ಲವನ್ನೂ ಕೂಡ ಅವರ ಚೆಕ್ ಪೋಸ್ಟ್ ಮೂಲಕ ಹಾಯಿಸೋ ಅಗತ್ಯ ಇಲ್ಲ. ನಮ್ಮ ಭಾರತೀಯವಾದ ರೀತಿಯಲ್ಲೇ ನಮ್ಮದೇ ಸ್ಟ್ಯಾಂಡರ್ಡ್ಸ್ನ ಸೆಟ್ ಮಾಡಿಕೊಂಡು ನಾವು ವಿದ್ಯೆಯನ್ನು ಮಾಡಬೇಕಾಗಿದೆ. ಬಹುಶಃ ಪೂಜ್ಯರು ಅದನ್ನೇ ಹೇಳಿದ್ರು, ಸುಮ್ಮನೆ ಯೂನಿವರ್ಸಿಟಿ ಶುರು ಮಾಡೋದಲ್ಲ, ಆ ಯೂನಿವರ್ಸಿಟಿಲೂ ಮತ್ತೆ ಅವರು ಕೊಟ್ಟಂತಹ ಒಂದು ಮೆಕಾಲೆ ಐಡಿಯಾಸಲ್ಲೇ ತುರುಕುವಂತಹ ಪ್ರಯತ್ನ. ನಾನು ಇಂಗ್ಲೆಂಡಲ್ಲಿ ಕೆಲ ಕಾಲ ಇದ್ದೆ, ಅಲ್ಲಿ ನಾನು ವೊಕೇಶನಲ್ ವಿಸಿಟ್ಸ್ ಮಾಡ್ತಾ ಇದ್ದೆ. ನಿಜ ಹೇಳ್ತೀನಿ, ಅವರೇ ಬಿಟ್ಬಿಟ್ಟಿದ್ದಾರೆ. ಅವ್ರು ಯಾವ್ದು ನಮ್ಮ ತಲೆ ಮೇಲೆ ಹೇರಿದ್ದಾರೆ ಅವರೇ ಅದನ್ನು ಬಿಟ್ಬಿಟ್ಟಿದ್ದಾರೆ. ಅದು ಪ್ರಯೋಜನ ಇಲ್ಲ ಅಂತ ಅವ್ರಿಗೆ ಅರ್ಥವಾಗಿದೆ. ಆದ್ರೆ ನಮ್ಗೆ ಬಿಳಿ ತೊಗಲಿನ ಹುಚ್ಚು ಎಷ್ಟಿದೆ ಅಂತಂದ್ರೆ ಅದನ್ನು ಬಿಡಲಾಗದೆ ಒದ್ದಾಡ್ತಾ ಇದ್ದೀವಿ. ನಮ್ಮ ಎಲ್ಲ I I ಎಮ್ಗಳು, I I ಟಿಗಳು, ನಮ್ಮ ಎಲ್ಲ so called hi fi schools, granite marble ಎಲ್ಲ ಇದು ಹೈ ಫೀಸ್ ತಗೊಳ್ಳೋರೇ ಗ್ರೇಟ್ ಸ್ಕೂಲ್ಸು, ಕಂಟೆಂಟ್ ಅಲ್ಲ. ಅವರೆಲ್ಲರೂ ಕೂಡ ನಮ್ಮ ಮಕ್ಕಳನ್ನ ಅಮೇರಿಕಕ್ಕೆ ಪ್ಯಾಕ್ ಆಫ್ ಮಾಡೋಕ್ಕೋಸ್ಕರ ಶ್ರಮಿಸ್ತಾ ಇದ್ದಾರೆ. ಡೆಸ್ಟಿನೇಷನ್ ಭಾರತ ಅಂತನ್ನುವ ಒಂದು ವಿಷನ್ ಕೊಡದೆ ಹೋದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಡೆಸ್ಟಿನೇಷನ್ ಭಾರತ, ಡೆಸ್ಟಿನೇಷನ್ ಅಮೆರಿಕ ಅಲ್ಲ. ಮೊದಲು ದೇಶದಲ್ಲಿ ಉಳಿಯೋಣ. ಈ ದೇಶದ ಧರ್ಮ, ಸಂಸ್ಕೃತಿ, ವೇಷಭೂಷ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಬಿಂದಿ ಟು ವೇದಾಂತ ಅಂತ. ಇದ್ರ ಬಗ್ಗೆ ನಮಗೆ ಒಂದು ಹೆಮ್ಮೆ ಬರುವಂತಹ ಒಂದು ಶಿಕ್ಷಣ ಪದ್ಧತಿ ಬರಬೇಕಾಗಿದೆ. ಸೊ ನಾವು ಪ್ರಾರಂಭದ ಮಕ್ಕಳು ಈಗ ಶಾಲೆ ಸೇರಿದಾಗ್ಲಿಂದ ಆಚೆ ಬರುವ ತನಕ ಅವ್ರಿಗೆ ನಿರಂತರವಾಗಿ ನಾನು ಈ ದೇಶದ ಪ್ರಜೆ, ರಾಮನಡಿ ಇಟ್ಟ ನೆಲ ಭೀಮನು ಸುರಿದ ಗಾಳಿ, ವ್ಯೋಮದಿಂ ಭಗೀರಥಂ ತಂದ ಸುರತಟಿನಿ, ಈ ಈ ಬಗೆಯ ಒಂದು ಹೆಮ್ಮೆ ಅನ್ನೋದನ್ನ ಅವರಲ್ಲಿ ತುಂಬಬೇಕಾಗಿದೆ ನಾವು. ಇದು ಬಹಳ ಮೂಲಭೂತವಾದಂಥ ಕಲ್ಪನೆ ಆಗ್ಬೇಕಾಗಿದೆ. ಇದನ್ನ ಇಟ್ಕೊಂಡು ಆಮೇಲೆ ನಾವು ಶಾಸ್ತ್ರ, ವೇದ, ಲಲಿತ ಕಲೆಗಳು ಎಲ್ಲವನ್ನ ಬೆಳೆಸ್ತಾ ಹೋಗ್ಬೋದು. ಇದೆಲ್ಲ ಕೂಡ ನಾನು ಅಮೆರಿಕದಲ್ಲಿ ಪರ್ಫಾರ್ಮ್ ಮಾಡಕ್ಕೆ ಅಂತ ಮಗು ಆಲೋಚನೆ ಮಾಡ್ಕೊಂಡು ಬೆಳೆದ್ರೆ it is bogus. ಹೀಗೆ ಕಲೆ ಆಗ್ಲಿ, ಶಾಸ್ತ್ರವಾಗ್ಲಿ, ವಿಜ್ಞಾನವಾಗ್ಲಿ, ಗಣಿತವಾಗ್ಲಿ, ಯಾವುದೋ ಒಂದು ದೇಶದಲ್ಲಿ ನಾನು ಮೆಚ್ಚುಗೆ ಪಡಿಬೇಕು ಅಂತ ಹೊರಡುವಂಥದ್ದಿದೆಯಲ್ಲ, it's a blind run. ಈ ಥರದ ಒಂದು ಶಿಕ್ಷಣದಿಂದ ನಾವು ಮಕ್ಕಳಿಗೆ ಏನನ್ನೂ ಕೊಡೋಕ್ಕಾಗಲ್ಲ. ದೇಶವನ್ನು ಕಟ್ಟುವಂತಹ ಡ್ರೀಮ್ ಕೊಡಬೇಕು ನಾವು. We we have to give our children a dream of destination Bharat. What have you for Bharat, my child? What, what do you plan to do for Bharat? This is how we should uh, make our children grow up with a great vision. Come out of that Bhogavada, come and stand in Yogavada. Let's build a great Bharat.